Anagha Vastu ವೀಕ್ಷಕರಿಗೆ ಮಹೇಶ್ ಕುಮಾರ್ ಮಾಡುವ ನಮಸ್ಕಾರಗಳು.
ಈ ಒಂದು ದೀಪಾವಳಿಯ ಸಂದರ್ಭ ಇದೆ, ನಮಗೆ ದೀಪಾವಳಿ ಹಬ್ಬ ತುಂಬ ಹತ್ತಿರದಲ್ಲೂ ಇದೆ. ಈ ದೀಪಾವಳಿಯಲ್ಲಿ ಒಂದು ವಿಶೇಷ ಒಂದು ದೀಪದ ವಿಚಾರ, ವಿಶೇಷ ಒಂದು ಪಂಚ ತೈಲಗಳ ದೀಪದ ವಿಚಾರವನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ದೀಪವನ್ನು ಹಚ್ಚೋದ್ರಿಂದ ಮನೆಯಲ್ಲಿ ಸಕಲ ಸಮೃದ್ಧಿಯನ್ನು ನೀವು ಮನೆಗೆ ಆಹ್ವಾನಿಸಿ ಅನ್ನುವಂಥದ್ದು ನನ್ನ ಒಂದು ವಿಚಾರ. ಹಾಗಾದರೆ ಈ ಪಂಚ ತೈಲಗಳು ಯಾವ್ಯಾವುದು, ಪಂಚತೈಲದ ದೀಪದ ರಹಸ್ಯ ಏನು, ಇದರಿಂದ ನಮಗೇನೇನು ಲಾಭ ಅನ್ನೋದನ್ನ ತಿಳ್ಕೊಳ್ಳೋಣ.
ಓಂ ಅನಘಾಯ ನಮಃ.
ನಮಸ್ತೆ ವೀಕ್ಷಕರೇ, ಸ್ವಾಗತ ಸುಸ್ವಾಗತ.
Anagha Vastu ವೀಕ್ಷಕರಿಗೆ
ಪಂಚತೈಲಗಳಲ್ಲಿ ಎಳ್ಳೆಣ್ಣೆ, ಇದರಲ್ಲಿ ಎಳ್ಳೆಣ್ಣೆ ಅನ್ನುವಂಥದ್ದು ಶನಿ ತತ್ವ. ಶನಿ ಮಹಾರಾಜ ಆಯಸ್ಕಾರಕ, ಆಯಸ್ಸನ್ನು ನೀಡ್ತಕ್ಕಂಥವನು. ಅದೇ ರೀತಿಯಲ್ಲಿ ಏನೇ ಅನುಮಾನಗಳು ನಮ್ಮಲ್ಲಿದ್ದರೆ, ಮನೆಯಲ್ಲಿ ಯಾರ್ದಾದ್ರ ಮೇಲೆ ಕೆಟ್ಟ ದೃಷ್ಟಿಗಳು ಬೀಳ್ತಾ ಇದ್ರೆ, ನಮ್ಮ ನಮ್ಮ ನಡುವೆ, ನಮ್ಮ ಗಂಡ ಹೆಂಡತಿ ನಡುವೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಾಗ್ತಾ ಇದ್ರೆ, ಅಲ್ಲಿ ಆ ಒಂದು ಸಂದರ್ಭದಲ್ಲಿ ಸಹಿತ ಒಂದು ಶನಿಯ ಕುಪಿತ ದೃಷ್ಟಿ ಇದೆ ಅಂತ ಹೇಳ್ಬೋದು. ಜೀವನದಲ್ಲಿ ಕಲಹಗಳನ್ನು, ಅನಾರೋಗ್ಯಗಳನ್ನು, ಅನುಮಾನಗಳನ್ನು, ಅವಮಾನಗಳನ್ನು ಎಲ್ಲವನ್ನ ಈ ಒಂದು ಸಂದರ್ಭದಲ್ಲಿ ಶನಿಯ ಒಂದು ದೃಷ್ಟಿಯಿಂದ ನಾವು ಶನಿಯ ಒಂದು ಮಿಸ್ಪ್ಲೇಸ್ಮೆಂಟ್ ಅಂತ ಕರಿತೀವಿ. ಜಾತಕದಲ್ಲಿ ಯಾವ ರೀತಿಯಾಗಿ ಪ್ಲೇಸ್ಮೆಂಟ್ ಆಗಿದೆಯೋ ಆ ಒಂದು ಪ್ಲೇಸ್ಮೆಂಟ್ ಮತ್ತು ಯಾವುದಾದ್ರೂ ಒಂದು ಕೆಟ್ಟ ಮನೆಯಲ್ಲಿ ಶನಿ ಕೂತ್ಕೊಂಡಾಗ ಎಲ್ಲ ಫಲಗಳನ್ನು ಕೊಡುವ ಸಂದರ್ಭದಲ್ಲಿ ನಾವು ಹೇಗೆ ರಕ್ಷಣೆಯನ್ನು ಪಡ್ಕೋಬೋದು, ಶನಿ ಮಹಾರಾಜರ ಕೃಪೆಗೆ ಪಾತ್ರ ಆಗ್ಬೋದು ಅನ್ನುವಾಗ ಎಳ್ಳೆಣ್ಣೆ ನೆನಪಾಗುತ್ತೆ. ಕರೆಕ್ಟಾ? ಎಳ್ಳೆಣ್ಣೆ, ಎಳ್ಳು ಅನ್ನುವಂಥದ್ದು ಶನಿಗೆ ಪ್ರಿಯವಾದಂಥದ್ದು. ಇಲ್ಲಿ ಶನಿ ನಮಗೆ ಒಂದು ಸ್ಟೇಬಲ್ ಲೈಫನ್ನು ನೀಡ್ತಾರೆ. ಯಾರಿಗಾದರೂ ಜಾಬ್ ಇಲ್ಲ ಅಂತಂದ್ರೂ ಕೂಡ ಆ ಜಾಬನ್ನು ನೀವು ಪ್ರಾರ್ಥನೆಯನ್ನು ಮಾಡ್ಕೊಂಡು ಈ ದೀಪವನ್ನು ಹಚ್ಚಿ ಒಂದು ಸ್ಟೇಬಲ್ ಜಾಬ್ ನೀಡುವಂತೆ, ಸ್ಟೇಬಲ್ ಆಗಿರುವಂಥ ಒಂದು ಅರ್ನಿಂಗ್ ಆಗುವಂತೆ, ಮತ್ತು ನಿಮಗೇನಾದರೂ ಶತ್ರುಗಳ ಬಾಧೆ ಇದ್ದರೆ, ಶತ್ರುಗಳಿಂದ ಏನಾದರೂ ನೀವು ತೊಂದರೆ ಅನುಭವಿಸ್ತಾ ಇದ್ದರೆ ಆ ಶತ್ರು ಬಾಧೆಯಿಂದ ರಕ್ಷಣೆ ನೀಡುವಂತೆ ಶನಿ ಮಹಾರಾಜರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಎಳ್ಳೆಣ್ಣೆಯನ್ನು ದೀಪಕ್ಕೆ ಹಾಕಬೇಕು. ಇಲ್ಲಿ ಏನಂತಂದರೆ ಒಂದು ದೀಪವನ್ನು ತೆಗೆದುಕೋಬೇಕು. ನಾವೇನು ಲಕ್ಷ್ಮೀ ದೀಪ ಅಂತ ಮಾಡ್ತೀವೋ ಅದೇ ರೀತಿಯಲ್ಲಿ ದೀಪಾವಳಿಯ 5 ದಿನಗಳು ಈ ಕೆಲಸವನ್ನು ಮಾಡಿ. ದೀಪಾವಳಿ ಈ ಸಲ 18ನೇ ತಾರೀಕಿಂದ ಪ್ರಾರಂಭ ಆಗುತ್ತೆ, 22ಕ್ಕೆ ಮುಗಿಯುತ್ತೆ. ಹಾಗಾಗಿ 18ನೇ ತಾರೀಕಿನ ದಿನ ನೀವೇನು ಮಾಡಿ ಅಂದರೆ ಒಂದು ದೀಪವನ್ನು ತೆಗೆದುಕೊಳ್ಳಿ. ಆ ದೀಪದಲ್ಲಿ ಮೊದಲು ಎಲ್ಲವನ್ನ ಸಮ ಪ್ರಮಾಣದಲ್ಲಿ ಹಾಕ್ಕೊಂಬಿಡಿ, ನಿಮಗೆ ಕನ್ಫ್ಯೂಷನ್ನೇ ಇರೋದಿಲ್ಲ. ಎಳ್ಳೆಣ್ಣೆಯನ್ನು ಮೊದಲು ಹಾಕಿ ಹಾಕಿ ಶನಿ ಮಹಾರಾಜನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಮ್ಮ ಜೀವನ ಅನ್ಸ್ಟೇಬಲ್ ಆಗಿದೆ, ನಮಗೆ ಈ ಥರ ಈ ಥರ ಸಮಸ್ಯೆಗಳಿದೆ, ಎಲ್ಲ ಈಗಾಗಲೇ ಏನೇನು ಹೇಳಿದ್ನೋ ಅವೆಲ್ಲವನ್ನು ಶನಿ ಮಹಾರಾಜರಲ್ಲಿ ಪ್ರಾರ್ಥನೆ ಮಾಡ್ಕೊಂಡಾದ್ಮೇಲೆ ನೀವೇನು ಮಾಡಬೇಕಂದ್ರೆ ಕೊಬ್ಬರಿ ಎಣ್ಣೆಯನ್ನು ತಗೋಬೇಕು. ಕೊಬ್ಬರಿ ಎಣ್ಣೆ ಗುರುಗ್ರಹಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಗುರುಗ್ರಹ ಶ್ರೇಷ್ಠವಾದ ಜ್ಞಾನವನ್ನು ನೀಡು, ಮತ್ತು ಒಂದು ಅಬಂಡೆಂಟ್ ನಾಲೆಜನ್ನು ನಮಗೆ ನೀಡು, ಜ್ಞಾನಕಾರಕನಾದ ಗುರುವೇ ನಮಗೊಂದು ಶಕ್ತಿಯನ್ನು ನೀಡು, ನಾವು ಯಾವ ರೀತಿಯಾಗಿ ಮುಂದುವರಿಬೇಕು, ನಮಗೆ ಒಳ್ಳೆ ಗುರುಗಳ ಒಂದು ಸಾನ್ನಿಧ್ಯ ಸಿಗಲಿ, ಗುರುಗಳ ಆಶೀರ್ವಾದ ಸಿಗಲಿ, ಗುರುಗಳ ಆಶೀರ್ವಾದದಿಂದ ನಾವು ಜೀವನದಲ್ಲಿ ಮುಂದೆ ನಡೆಯುವಂಥ ಒಂದು ಶಕ್ತಿಯನ್ನು ನಮಗೆ ದಯಪಾಲಿಸು ಅಂತೆಲ್ಲ ನಾವು ಗುರುವಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಕೊಬ್ಬರಿ ಎಣ್ಣೆಯನ್ನು ಹಾಕುವಂಥದ್ದು. ಅದಾದ ಮೇಲೆ ತುಪ್ಪವನ್ನು ತೆಗೆದುಕೊಳ್ಳಿ, ಆಕಳ ತುಪ್ಪ. ಈ ಆಕಳ ತುಪ್ಪ ಏನು ಅಂತಂದರೆ ಇದು ವೆಲ್ತ್ ಮತ್ತು ಪ್ರಾಸ್ಪ್ಯಾರಿಟಿಯ ಸಂಕೇತ. ಈ ಲಕ್ಷ್ಮೀ ಕುಬೇರರನ್ನ ಆಕರ್ಷಣೆ ಮಾಡ್ಕೊಳ್ಳೋದಕ್ಕೆ ಈ ತುಪ್ಪ ಬಹಳ ಸಹಕಾರಿ ಅಂತ ಹೇಳ್ಬೋದು. ಮತ್ತೆ ಇದು ಲಕ್ಷ್ಮೀ ಮತ್ತು ಕುಬೇರರಿಗೆ ಬಹಳ ಪ್ರಿಯವಾದಂತಹ ವಸ್ತುವಾಗಿದೆ. ಈ ಒಂದು ತುಪ್ಪ ಏನಿದೆ ಇದು ಒಂದು ಕಾಮ್ನೆಸ್ಗೆ, ಒಂದು ಪೀಸ್ಫುಲ್ನೆಸ್ಗೆ ಹೆಸರುವಾಸಿ ಅಂತ ಹೇಳ್ಬೋದು. ಈ ಮನೆಯಲ್ಲಿ ಕಾಮ್ನೆಸ್ಸನ್ನು, ಪೀಸ್ಫುಲ್ನೆಸ್ಸನ್ನು, ವೆಲ್ತನ್ನು, ಪ್ರಾಸ್ಪ್ಯಾರಿಟಿಯನ್ನು ಅಟ್ರಾಕ್ಟ್ ಮಾಡುವಂಥದ್ದು, ಆಕರ್ಷಣೆ ಮಾಡ್ತಕ್ಕಂಥದ್ದು, ಆ ಶಕ್ತಿ ಇರ್ತಕ್ಕಂತಹ ತುಪ್ಪವನ್ನು ಹಾಕಿ ಲಕ್ಷ್ಮೀ ಕುಬೇರರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಮ್ಮ ಮನೆಗೆ ಬಂದು ನೆಲೆಸರಿ ಅಂತ ಪ್ರಾರ್ಥನೆಯನ್ನು ಮಾಡೋದ್ರ ಜೊತೆಗೆ ಮುಂದಿನ ಒಂದು ಯಾವ ತೈಲವನ್ನು ಬಳಸಬೇಕಂದ್ರೆ ಕ್ಯಾಸ್ಟರ್ ಆಯಿಲ್. ಏನಂತೀವಿ? ಕ್ಯಾಸ್ಟರ್ ಆಯಿಲ್ ಅಂತಂದ್ರೆ ಹರಳೆಣ್ಣೆ. ಹರಳೆಣ್ಣೆನ ದೀಪಕ್ಕೆ ಹಾಕಿ, ಹರಳೆಣ್ಣೆ ಇದು ಕೂಡ ಒಂದು ಶನಿ ತತ್ವನೇ. ನಮಗೆ ಹೆಲ್ತು, ಫ್ಯಾಮಿಲಿ ಹ್ಯಾಪಿನೆಸ್ಸನ್ನು ಕೊಡು, ಸೋಷಿಯಲ್ ವೆಲ್ಬೀಯಿಂಗನ್ನು ದಯಪಾಲಿಸುವಂತೆ, ಹಾಗೆ ಅಪರ್ಚುನಿಟಿಗಳನ್ನು ನೀಡು ಅನ್ನುವಂಥ ಒಂದು ಪ್ರಾರ್ಥನೆ ನಮ್ಮ ಈ ಒಂದು ಸಂದರ್ಭದಲ್ಲಿ ಮಾಡ್ಕೋಬೇಕು ನಾವು. ಸೋಷಿಯಲ್ ವೆಲ್ಬೀಯಿಂಗ್ ಎಷ್ಟು ಇಂಪಾರ್ಟೆಂಟು, ಫ್ಯಾಮಿಲಿ ಮೆಂಬರ್ಸ್ ಜೊತೆಗಿನ ಜಗಳಗಳು ಕಡಿಮೆ ಆಗಲಿ, ಎಲ್ಲರೂ ಒಂದು ಅನ್ಯೋನ್ಯತೆಯಿಂದ ಬಾಳಬೇಕು, ನಾವೆಲ್ಲ ಪ್ರೀತಿಯಿಂದ ಸುಖ ಸಮೃದ್ಧಿಯಿಂದ ಬಾಳಬೇಕು, ಎಲ್ಲರೂ ಒಟ್ಟಾಗಿ ಚೆನ್ನಾಗಿರಬೇಕು ಅನ್ನುವಂಥ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ಒಂದು ಎಣ್ಣೆಯನ್ನು ಸಹಿತ ಅದೇ ದೀಪಕ್ಕೆ ಹಾಕಬೇಕು. ಒಂದೇ ದೀಪದಲ್ಲಿ 5 ಎಣ್ಣೆಯನ್ನು ಹಾಕಬೇಕು. ಅದಕ್ಕೆ ಪಂಚತೈಲಗಳ ದೀಪ ಅಂತ ಕರೆಯುವಂಥದ್ದು. ಈಗ ಇನ್ನೊಂದು ಮುಖ್ಯವಾದ ಎಣ್ಣೆ ಯಾವುದಂತಂದ್ರೆ ಅದು ಬೇವಿನ ಎಣ್ಣೆ. ಈ ಬೇವಿನ ಎಣ್ಣೆ ಬಹಳ ಒಂದು ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಬೇವಿನ ಎಣ್ಣೆ ಅಂತಂದ್ರೆ ಇದು ಶಿವನಿಗೆ ಬಹಳ ಪ್ರಿಯವಾದಂಥದ್ದು. ಸ್ವರ್ಣಾಕರ್ಷಣ ಭೈರವ ಏನಿದಾನೆ ಆತ ಈ ಒಂದು ಬೇವಿನ ಎಣ್ಣೆಯನ್ನ ಬಹಳ ಇಷ್ಟಪಡುವಂಥದ್ದು. ಈ ಲಕ್ಷ್ಮೀ ಕುಬೇರರಿಗೆ ಸಹಿತ ಒಂದು ಏನು ಸಮೃದ್ಧಿಯನ್ನು ನೀಡಿರ್ತಕ್ಕಂಥವನು ಸ್ವರ್ಣಾಕರ್ಷಣ ಭೈರವ ಅನ್ನೋ ಮಾತಿದೆ. ಹಾಗಾಗಿ ಆ ಸ್ವರ್ಣಾಕರ್ಷಣ ಭೈರವನ ಆಶೀರ್ವಾದ ಸಹ ನಿಮಗೆ ಆಕರ್ಷಣೆಯಾಗಲಿ ಅನ್ನುವಂಥ ಒಂದು ವಿಚಾರ. ಏನು ಬೇವಿನ ಎಣ್ಣೆ ಇದೆಯೋ ಇದು ಶತ್ರು ಬಾಧೆಯಿಂದ ಕೂಡ ನಿಮ್ಮನ್ನು ರಕ್ಷಣೆ ಮಾಡಲಿಕ್ಕಿದೆ. ಅದೇ ರೀತಿಯಲ್ಲಿ ನೀವು ತುಂಬ ದಿನಗಳಿಂದ ಕ್ರೋನಿಕ್ ಡಿಸೀಸ್ ಅಂತ ಕರಿತೀವಿ, ತುಂಬ ದಿನಗಳಿಂದ ಅನುಭವಿಸ್ತಿರ್ತಕ್ಕಂತಹ ರೋಗ ಬಾಧೆಯಿಂದನೂ ಕೂಡ ನಮ್ಮನ್ನು ರಕ್ಷಣೆ ಮಾಡು, ನಮ್ಮನ್ನು ಅದರಿಂದ ಪಾರು ಮಾಡು, ಅದಕ್ಕೆ ಔಷಧ ಒದಗಿಸು, ಆ ಔಷಧ ನಮಗೆ ತಾಗಲಿ, ನಮ್ಮ ದೇಹಕ್ಕೆ ನಮ್ಮ ಆರೋಗ್ಯವನ್ನು ಪಡ್ಕೊಳ್ಳುವಂತೆ ಅನುಗ್ರಹಿಸು ಅಂಥೇಳಿ ನಾವು ಈ ಒಂದು ಸಂದರ್ಭದಲ್ಲಿ ಶಿವನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ಎಣ್ಣೆಯನ್ನು ಸಹ ಅದಕ್ಕೆ ಹಾಕಬೇಕು. ಇಲ್ಲಿ ಮುಖ್ಯವಾದ ವಿಚಾರ ಅಂದರೆ, ನಿಮಗೆ ನಾನು ಮಾಡೋ ವಿಧಾನ ಇನ್ನೊಮ್ಮೆ ಬೇಕಾದ್ರೆ ಹೇಳ್ತೀನಿ. ಏನಂತಂದರೆ, ದೀಪವನ್ನು ತೆಗೆದುಕೊಳ್ಳಿ, ಅದರಲ್ಲಿ ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ, ತುಪ್ಪ, ಹರಳೆಣ್ಣೆ, ಬೇವಿನ ಎಣ್ಣೆ, 5 ಎಣ್ಣೆ ಆಯ್ತಲ್ವಾ? ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ, ತುಪ್ಪ, ಹರಳೆಣ್ಣೆ, ಬೇವಿನ ಎಣ್ಣೆ, ಈ ಎಲ್ಲವನ್ನ ಸಮ ಪ್ರಮಾಣದಲ್ಲಿ ಬೆರೆಸಬೇಕು. ಅಂದರೆ ನಾನು ಆಗಲೇ ಹೇಳಿದೆ, ಪ್ರಾರ್ಥನೆ ಮಾಡ್ಕೊಂಡು ಒಂದೊಂದನ್ನೇ ಹಾಕ್ಕೊಂಡು ಬನ್ನಿ. ಬತ್ತಿಗಳನ್ನು ತೆಗೆದುಕೊಳ್ಳಿ, ಹತ್ತಿಯ ಬತ್ತಿಗಳನ್ನು ತೆಗೆದುಕೊಂಡು ಆ ಎಣ್ಣೆಯಲ್ಲಿ ಅದ್ದಿ ಅದನ್ನು ಅದರಲ್ಲಿ ಗೊತ್ತಲ್ಲ ನಿಮಗೆ ದೀಪ ಮಾಡೋದು, ಆ ರೀತಿ ಮಾಡಿದಾಗ ಅದರ ಎದುರುಗಡೆ ಕರ್ಪೂರದ ಒಂದು ಪುಡಿಯನ್ನು ಹಚ್ಕೊಂಡು ಆಮೇಲೆ ದೀಪವನ್ನು ಬೆಳಗಿಸಿ ನಿಮ್ಮ ಏನೇ ಪ್ರಾರ್ಥನೆಗಳಿದ್ರೂ ಅದೆಲ್ಲವನ್ನ ಪ್ರಾರ್ಥನೆ ಮಾಡಿಕೊಂಡು ಇದನ್ನು ಎಲ್ಲಿಡಬೇಕು ಅನ್ನೋದು ತುಂಬ ಇಂಪಾರ್ಟೆಂಟು. ಯಾರ ಮನೆಯಲ್ಲಿ ಅಗ್ನಿ ಮೂಲೆಯಲ್ಲಿ ಅಡುಗೆ ಮನೆ ಇದೆಯೋ ಆ ಮನೆ ಅಡುಗೆ ಮನೆಯ ಅಗ್ನಿ ಮೂಲೆಯಲ್ಲಿ ದೀಪವನ್ನು ಇಡುವಂಥದ್ದು. ಯಾಕೆ ಅಗ್ನಿ ಮೂಲೆಯಲ್ಲೇ ಇಡಬೇಕು? ಯಾಕಂತಂದರೆ ಅಗ್ನಿ ಮೂಲೆಯಲ್ಲಿ ಇದೊಂದು ಹೆಣ್ಣಿನ ಸ್ಥಾನ ಅಂತ ಕರಿತೀವಿ. ಹೆಣ್ಣಿನ ಸ್ಥಾನ ಜೊತೆಗೆ ಯಾರ್ಯಾರು ಸ್ತ್ರೀ ದೇವತೆಗಳಿದ್ದಾರೋ ಅವರೆಲ್ಲ ಅಲ್ಲೇ ನೆಲೆಸ್ತಾರೆ. ಅದರ ಜೊತೆಗೆ ಶಕ್ತಿ ದೇವತೆಗಳ ವಾಸ ಕೂಡ ಅಲ್ಲೇ ಇರುವಂಥದ್ದು. ಹಾಗಾಗಿ ಅಲ್ಲಿ ದೀಪ ಹಚ್ಚಿದಾಗ ಆ ಎಲ್ಲ ಶಕ್ತಿ ದೇವತೆಗಳಾದಿಯಾಗಿ ಎಲ್ಲ ದೇವಾನು ದೇವತೆಗಳ ಅನುಗ್ರಹ ಆಗುತ್ತೆ. ಅದರ ಜೊತೆಗೆ ನಾವು ಲಕ್ಷ್ಮೀ ದೇವಿಗಾಗಿಯೇ, ಲಕ್ಷ್ಮೀ ದೇವಿ ಕೃಪಾ ಕಟಾಕ್ಷಕ್ಕಾಗಿಯೇ ಇದು ಕೆಲಸವನ್ನು ಮಾಡ್ತಾ ಇರೋದ್ರಿಂದ ಲಕ್ಷ್ಮೀ ದೇವಿಯು ಸಹ ದೀಪಾವಳಿಯ ಸಂದರ್ಭದಲ್ಲಿ ಪ್ರಸನ್ನಳಾಗಲಿ ಅಂತ ಈ ದೀಪವನ್ನು ಅಲ್ಲಿ ನಾವು ಇಟ್ಟು ಪ್ರಾರ್ಥನೆಯನ್ನು ಮಾಡುವಂಥದ್ದು. ಮತ್ತು ಅಡುಗೆ ಮನೆಯನ್ನು ಶುದ್ಧ ಮಾಡ್ಕೊಳ್ಳಿ, ಶುದ್ಧವಾಗಿಟ್ಕೊಂಡು ಅಲ್ಲಿ ದೀಪವನ್ನು ಹಚ್ಚಬೇಕಾಗತ್ತೆ. 5 ದಿನ ದೀಪಾವಳಿ ಇರುತ್ತೆ, ಕರೆಕ್ಟಾ? 18ನೇ ತಾರೀಕಿಂದ 22ನೇ ತಾರೀಕು ದಿನ ಪ್ರತಿದಿನ ಈ ದೀಪವನ್ನು ಹಚ್ಚಿ ಪ್ರಾರ್ಥನೆಯನ್ನು ಮಾಡಿ ಸುಖ ಸಮೃದ್ಧಿ ನಿಮ್ಮದಾಗಲಿ ಅನ್ನುವಂಥ ಒಂದು ನಮ್ಮ ಆಶಯ. ಈ ಒಂದು ಪಂಚ ತೈಲ ದೀಪ ಹಚ್ಚಿಕೊಳ್ಳುವ ವಿಧಾನವನ್ನು ನೀವೆಲ್ಲ ಪಾಲಿಸಿ ನಿಮಗೆಲ್ಲರೂ ನಿಮ್ಮ ಇಷ್ಟಾರ್ಥಗಳನ್ನು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಅದೇ ರೀತಿಯಲ್ಲಿ ಈ ದೀಪಾವಳಿ ನಿಮಗೆಲ್ಲ ಸುಖ ಸಮೃದ್ಧಿಯನ್ನು, ಆಯುಷ್ಯ, ಆರೋಗ್ಯ, ಭಾಗ್ಯಗಳನ್ನು ದಯಪಾಲಿಸಲಿ ಅನ್ನೋ ಒಂದು ಪ್ರಾರ್ಥನೆಯೊಂದಿಗೆ ಈ ವಿಡಿಯೋವನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಕೂಡ ನಮ್ಮ anagha Vaastu ಮೇಲೆ ಇರಲಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಇದನ್ನು ಹೆಚ್ಚು ಹೆಚ್ಚು ಜನರಿಗೆ ವಿಡಿಯೋಗಳನ್ನು ತಲುಪಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ನಮಸ್ಕಾರ.